ಇನ್ನೇನ್ರೋ ಚೆನ್ನಾಗಿದ್ದಾಳಂತ ಅವಳು, ತನು ಚೆನ್ನಾಗಿದ್ದಾಳಂತ. ಅಯ್ಯೋ ಹೆಂಗಿದ್ದಾಳೋ ಏನೋ, ಒಟ್ಟು ಕರ್ಕೊಂಡೋಗಲ್ಲಿ ಎಲ್ಲ ಅವಳೆ ಗಂಡ ಅವಳೆ, ಚೆನ್ನಾಗಿದ್ದಾಳೋ ಬಿಟ್ಟಿದ್ದಾಳೋ ಯಾರು ಗೊತ್ತು. ಅಯ್ಯೋ ಸುಮ್ಮನಿರಿ, ನಿಜವಾಗ್ಲೂ ಮಕ್ಕಳು ಒಳ್ಳೆ ಬುದ್ಧಿ ಕಲೀಲಿಲ್ಲ ಅಂದರೆ ಭಾಳ ಕಷ್ಟಕ್ಕಂತ ಹೇಳಿ ಇವತ್ತಿನ ಕಾಲದಲ್ಲಿ. ಪಾಪ ಓಸಿ ಚೆನ್ನಾಗಿ ಸಾಕಿತಿಲ್ಲ ಅವನು, ಸುಮ್ಮನೆ ಹೇಳೋದಲ್ಲ. ನಂಗೆ ಆಯ್ತು ತಮ್ಮ ಅಷ್ಟು ಚೆನ್ನಾಗಿ ಆಸೆಯಿಂದ ಸಾಕಿದ. ನಮ್ಮ ಪ್ರೀತಿ ಕಂಡ್ರೆ ಇಷ್ಟ ಇಲ್ಲ ಅವನಿಗೆ. ಅವಳನ್ನು ಮಾತ್ರ ತಲೆ ಮೇಲೆ ಕತ್ತಿಸ್ಕೊಂಡು ಕುಂತ್ಕೊಂಡಿದ್ದ. ನೋಡಿದ್ರಲ್ಲ ಹೆಂಗಾಯ್ತು ಅಂದ್ಬಿಟ್ಟು. ಸರಿಯಾಗಿ ಮಾಡಾಳೆ ಕತೆ ಹಾಕು, ಮಾಡೋದು ಮಾಡ್ತಾವ, ಸರಿಯಾಗಿ ಮಾಡಾಳೆ ಕತೆ. ಇಲ್ಲ ಅಂದಿದ್ರೆ ಹಿಡಿಯಕ್ಕಾಯ್ತಿದ್ದಿಲ್ಲ ಅವನು, ಇನ್ನು ಪ್ರೀತಿ ಮಾತಾಡ್ಸ್ತಿದ್ದಿಲ್ಲ ಅವನು. ಈ ಕೆಲಸ ಆಗ್ಲಿಲ್ಲ ಅಂದಿದ್ರೆ ಪ್ರೀತಿ ಮಾತಾಡ್ಸ್ತಿದ್ದಿಲ್ಲ. ಅಯ್ಯೋ ಮಾತಾಡ್ಸ್ತಾರು ಸಿಕ್ಕಿಲ್ಲ, ನಮ್ಮ ಮನೇಲಿ ಏನು ಕಮ್ಮಿ ಆಗಿತ್ತಿಲ್ಲ ಪ್ರೀತಿಗೆ. ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿಲ್ವ? ಏನು ಕಮ್ಮಿ ಆಗಿತ್ತು ಅವಳಿಗೆ? ಏನು ಕಮ್ಮಿ ಮಾಡಿದ ಹೇಳು? ಎಲ್ಲನೂ ಅಚ್ಚುಕಟ್ಟಾಗಿ ನೋಡ್ಕೊತಿದ್ದಿದ್ದು. ಈ ಕೆಲಸ ಮಾಡ್ಬಿಟ್ಟು ಒಟ್ಟಿಗೆ ಮಾರ ಮರೋದಿ ಕಳ್ದ್ಬಿಟ್ಟು ಹೋಯ್ತು. ನೀವು ಎಲ್ಲೋ ಯಾವ್ದೋ ಗಂಟೂರು ಹಾಕಿದ್ರಿ ಅಲ್ವಾ? ಹೋಯ್ತು ನಮ್ಮ ಆಕಾಶನ ಮದ್ವೆಲಿ, ನಮ್ಮ ಆಕಾಶನ ಮದ್ವೆಲಿ ಇವಳು ಫೋಟೋ ಗಿಟ ಹೊಡ್ಸ್ಕೊಳಕ್ ಓಡಾಡ್ತಿದ್ಲಲ್ವ ಯಾರು ತನು. ಅಲ್ಲಿನ ನೋಡ್ಕೊಬಿಟ್ಟು ಯಾರೋ ಸಾವ್ಕಾರಿ ಇವರು ನಮ್ಮ ಮಟ್ಟವ್ರಿಗೆ ನಮಗೆಲ್ಲ ಪರಿಚಯ ಬಾಳವ. ಅವರು ನೋಡ್ಬಿಟ್ಟು ಹುಡುಗಿ ಚೆನ್ನಾಗದಲ್ಲ, ಯಾರ್ದು ಏನು ಎಂತ ಅಂದಾಗ ನಮ್ಮ ಹುಡುಗಿನೇ ಅದು, ನಮ್ಮ ಕಡೆ ನಂಟ್ರೆಯ ಅಂದ್ಬಿಟ್ಟು ನಾನು ಅವ್ರು ಹಂಗಂದ್ವ. ಹಂಗಂದಿದ್ಕೆ ಮತ್ತೆ ಮಾಡ್ಕೊಟ್ಟಾರ ಕೇಳಿ ಮತ್ತೆ ಮದುವೆ ಮಾಡ್ಕೊತೀವಿ ಅಂತ ಅಂದರು. ಹಂಗಂದ್ರಲ್ಲ ತಡು ಅಂದ್ಬಿಟ್ಟು ಆಯಿತು ಮಾಡಿಕೊಡ್ಲಿ ಅಂದ್ಬಿಟ್ಟು ಹೋಗಿ ಇವ್ರು ಕೇಳಕ್ಕೆ ಮಾಡ್ತೀನಿ ಅಂತಲೂ ಒಪ್ಕೊಂಡಿದ್ದೆ ರಾಜುವೆ. ಮಾಡ್ತೀನಿ ಅಂದ್ಕೊಂಡು ಒಪ್ಕೊಂಡು ಬಂದು ನೋಡಿದ್ರು. ನೋಡಿದ್ಮೇಲೆ ಇನ್ನೂ ಹತ್ತಿದ ಯಾವ ವಿಷಯನೂ ಹೇಳಿಲ್ಲ. ಹುಡುಗ ಚೆನ್ನಾಗದೆ ಅಂತಲೂ ಹೇಳಿಲ್ಲ, ಇಲ್ಲ ಮನೆ ಬಂದು ನೋಡ್ತೀವಿ ಅಂತಲೂ ಹೇಳಿಲ್ಲ. ನಾವೇ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಯ್ತು. ಎಲ್ಲೋ ಅಷ್ಟೊತ್ತಿಗೆ ಆಲೇ ಅಲ್ಲಿ ವಿಷಯ ಗೊತ್ತಾಗೋಗದೆ. ಅಯ್ಯೋ ಅದು ಏನು ಗೊತ್ತಾಯ್ತೋ ಏನು ಬಿಡ್ತೋ, ಹೇಳೋರಿಲ್ಲ ಕೇಳೋರಿಲ್ಲ, ಇನ್ನೇನು ಅಲ್ಲಿ ಯಾರು ಹೇಳೋದಿದ್ದರು. ಒಟ್ನಲ್ಲಿ ಆ ದಿವಸ ಭಾಳ ಓಡಾಡ್ಕೊ ಮಾಡೋದ್ನಂತಲ್ಲ. ಹ್ಞೂ ಓಡಾಡ್ಕೊ ಮಾಡ್ದೆ. ಓಡಾಡ್ಕೊಂಡು ಅಂದರೆ ಮಾಮೂಲಿ ಅವ್ರ ಕಾಲೇಜಲ್ಲಿ ಅವನು ಓದ್ತಿದ್ದಂತೆ. ಇವನು ಅವ್ರ ಅಪ್ಪ ಎಲ್ಲ ಸತ್ತೋಗಿದ್ದಂತೆ. ಅದಕ್ಕೆ ಫೋನ್ಗೆ ಸ್ವಿಚ್ ಆಫ್ ಮಾಡ್ಕೊಂಡು ಊರ್ಗ್ ಹೊಂಟೋಗಾನೆ. ಅಷ್ಟೊತ್ತಿಗೆ ಇವಳು ಹಿಂಗೆ ಬಸ್ರಿ ಅಂತ ಗೊತ್ತಾಯ್ತಲ್ಲ, ಇವ್ರಿಗೆ ಕೈ ಕಾಲು ಹಿಡ್ಕತ್ಕೊಬಿಟ್ಟು, ಓ ಗಂಡ ಇಲ್ಲ ಯಾರಿಗವ ಮದುವೆ ಮಾಡೋದು, ಹಿಂಗೆ ಹೊಂಟೋಗನಲ್ಲ, ಇವಳು ಬೇರೆ ಬಸ್ರಿ ಅಂದ್ಬಿಟ್ಟು ಗಾಬರಿ ಎತ್ಕೊಂಡು ಆಗ ಹರೀಸನ್ ಫೋನ್ ಮಾಡಿರೋದು ಇವಳು. ಇವಳು ಸುನಿತಾ ಫೋನ್ ಮಾಡಿ ಆಮೇಲೆ ಹೇಳಿದ್ಕೆ ಇವನು ಕಾಲೇಜು ಹುಡುಗರಿಗೆಲ್ಲ ಫೋನ್ ಮಾಡಿ ಫ್ರೆಂಡ್ಸ್ಗಳಿಗೆಲ್ಲವ ಅಲ್ಲಿ ಎಲ್ಲ ತಡಕೆ ಹುಡ್ಕಿದ್ಕೆ ಕೊನೆಗೆ ಸಿಕ್ಕಿರೋದು. ಏನು ಬಂಡವಾಳ ಇಲ್ವಂತಲ್ಲ ಅಲ್ಲಿ, ಏನು ಇಲ್ವಂತೆ, ಏನು ಇಲ್ವಂತಲ್ಲಕ್ಕ ಮನೆ ಕಡೆಗೆ. ಏನಂದ್ರೆ ಏನು ಇಲ್ಲ, ಒಂದು ಮುರ್ಕಲು ಮನೆ ಇದ್ದದಂತೆ, ಒಂದು 6 ಕುಂಟೆ ಜಾಗ ಇದ್ದದಂತೆ ಅಷ್ಟೇ, ಇತ್ಲು ಮುತ್ಲು ಅಷ್ಟು ಬಿಟ್ರೆ ಇನ್ನೇನು ಇಲ್ವಂತೆ. ಅವ್ರ ಸಾವುಕಾರಿ ಮಗ ಅಂತ ಮುಂಡೆ ಮಗ ಇಲ್ದೋದನ್ನ ಹೇಳಿ ಇವಳನ್ನ ಬಲೆಗೆ ಬೀಳ್ಸ್ಕೊಂಡಿರೋದು. ಅಲ್ಲ ಕಣವ, ಸಾವುಕಾರಿಗೆ ಮಾಡಿ ಡಾಕ್ಟ್ರು ಇಂಜಿನಿಯರ್ಗೆ ಮಾಡೋನಲ್ಲ ಅವ್ರಪ್ಪ, ಮಗಳ ಮೇಲೆ ಪ್ರಾಣನ ಇಟ್ಕೊಂಡಿದ್ಲು, ಇಟ್ಕೊಂಡಿದೆ. ನಾನು ಹೇಳೋದು ಇವಳು ಹುಡುಕೋ ನೀನು ಸಾವುಕಾರಿ ಅಂತ ಹೇಳಿದ್ರೆ ಅದೇ ಮಾಡಕ್ಕೆ ಏಮಿಲ್ದಾಟ ಇನ್ನೇನು ಒಂದು ಒಳ್ಳೇದು ಅನ್ಸ್ಕೊಂಡು ಬಾಳಕ್ಕೆ ಹೇಗೈತೆ ಬೇಡವಾ ಅಂತಾನೆ ಆಯ್ತು. ಅತ್ತಾಗೆ ಅಚ್ಚುಕಟ್ಟಾಗಿ ನೋಡಿ ಮಾಡೋಣಲ್ಲವ ರಾಜು ಮಗಳ ಮೇಲೆ ಜೀವನ ಮಾಡಿಕೊಂಡಿದ್ದ. ಏನೋ ಅವನೇನು ಬೇಡ ನನಗೆ, ನನ್ನ ಮಗಳು ಬೇಡ, ನನ್ನ ಮಗಳು ಏನು ಏನು ಗೊತ್ತಿಗೆಟ್ಟೋಗಿದ್ರೆ ಬೇಕಾದಂಗೆ ಕೊಟ್ಟಿದ್ದು ಚೆನ್ನಾಗೆ ಮಾಡೋರು ಕಣ್ ಹೇಳಿ. ಅಯ್ಯೋ ಯಾ ಇನ್ಸೂರೆನ್ಸ್ ಪನ್ಸೂರೆನ್ಸ್ ಅಂತ ಹೆಣ್ಣು ಹೆಸ್ರಿಗೆಲ್ಲ ಕಟ್ಕೊತಿದ್ದಕ್ಕಂತ ಹೇಳಿ ಬೇಡವ. ಆಗ್ಲಿಂದನೂ ಹೆಣ್ಣಿನ ಮೇಲೆ ಮಗಳ ಮೇಲೆ ಆಸೆ. ಈಗ ಏನಪ್ಪ ಅಂದರೆ ಇವಳ ಮೇಲೆ ಪ್ರೀತಿ ಮೇಲೆ ಅಷ್ಟು ಆಸೆ ಇತ್ತಿತ್ತಿಲ್ಲ, ಮೊದಲು ನೋಡ್ಕೊಂಡ ಚೆನ್ನಾಗಿ ಇದು ಯಾವಾಗ ಇಷ್ಟೆಲ್ಲ ಇದಾಯಿತು ಆಗ ಅವನು ಆಸೆ ಬಿಟ್ಟಾಕ್ಬಿಟ್ಟ. ಇವು ಹೆಣ್ಣು ಹುಟ್ಟಿದ ತಕ್ಷಣ ತನು ಹುಟ್ಟಿದ ಮೇಲೆ ಅದ್ರ ಮೇಲೆ ದಿಗ್ಲಿದ್ದಿದ್ದು ಜಾಸ್ತಿ ಅವನಿಗೆ. ಈಗ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಮಕ ನೋಡಿಲ್ವಂತೆ ಹೋಗಿ, ನಾನು ಸತ್ಬಿಟ್ಟ ನನ್ನ ಪಾದಗಳು ಸತ್ತೋದಂಗೆ ಲೆಕ್ಕ ಅನ್ಕೊಂಡು ಏನೇನೋ ಗಾಡನಂತಪ್ಪ. ಅಯ್ಯೋ ಅವ್ರವ್ರೆ ಸರಿತಾರೆ ಸುಮ್ಮನಿರಿ, ಅದು ಯಾಕೆ ಅವ್ರವ್ರೆ ಸರಿತಾರೆ ಸುಮ್ಮನೆ ಹಂಗೆ ಆಡ್ತಾರೆ, ಕ್ವಾಪಕ್ಕೆ ಕ್ವಾಪಕ್ಕೆ ಹಂಗೆ ಆಡೋದು ಅಷ್ಟೇ ಕಣ. ಅಜ್ಜಿ ಚೆನ್ನಾಗಿದ್ದೀರಾ? ಬಾ ಮಗನೇ ಬಪ್ಪ. ಅಯ್ಯೋ ನಿನ್ನೆ ನೋಡಂಗಾಗದೆ ಬಾಯ್ಲಿ. ಚೆನ್ನಾಗಿದ್ದೀಯಪ್ಪ? ಹ್ಞೂ ನಾನು ಚೆನ್ನಾಗಿದ್ದೀನಿ ಅಜ್ಜಿ, ನೀವು? ಹಾಂ ಊಟ ಎಲ್ಲ ಚೆನ್ನಾಗಿರುತ್ತೆ ಅಜ್ಜಿ, ಏನಿಲ್ಲ ಚೆನ್ನಾಗಿದ್ದೀನಿ. ಅಯ್ಯೋ ಅಚ್ಚುಕಟ್ಟಾಗಿ ಉಣ್ಕ ತಿನ್ಕ ಚೆನ್ನಾಗಿರಪ್ಪ, ನಿಂದೆ ದಿಗ್ಲು ನಮಗೆ. ಅಚ್ಚುಕಟ್ಟಾಗಿ ಎತ್ತಿ ಬಸ್ರಿ ಈ ಸಮಯದಲ್ಲಿ ಹಾಸ್ಪಿಟ್ಲು ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಓಡಾಡ್ಕೊಂಡು ಮದುವೆಗೆ ವಸ್ತು ಹೆಂಗಿರ್ಬೇಕು ನೀನು, ಹಿಂಗೆ ಆಡ್ಕೊಂಡು ಹಿಂಗೆ ಕೆಲಸ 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 ಅಂತೀಯಲ್ಲಪ್ಪ, ಯಾರಿಗೆ ಸಂಪಾದನೆ ಮಾಡಕ್ಕಂಗೆ ಅಡಿ ಮಗ ನೀನು? ಆಗ್ಲಿ ನಾನು ಮಿಲ್ಟ್ರಿಗೆ ಸೇರ್ಕೋಬೇಕು ಅಂತ ಇಷ್ಟ ಆಯ್ತು. ಏನಪ್ಪ ಒಳ್ಳೇದಾಗ್ಲಿ ಕಣಪ್ಪ, ಹಿಡಿದು ಮುಷ್ಟಿ ಹಂಗೆ ಆಡ್ಕೊಂಡು ಹೋಗಿದೀಯ, ಒಳ್ಳೇದಾಗ್ಲಿ ಒಟ್ಟಿಗೆ. ಸರಿ ಅಜ್ಜಿ ಆಯ್ತು, ನೋಡಂಗಾಯ್ತು ನೀನು ಬಂದಿದ್ದೀ ಅಂತ ಗೊತ್ತಾಯ್ತಲ್ಲ ಅದಕ್ಕೆ ಬಂದೆ ಕಣ್ ಮಗನೇ. ನೀನಾರು ನಮ್ಮ ಊರ್ದಿಗೆ ಬರೋಕಿಲ್ಲ, ನಿನ್ಗಾರಿ ಅಜ್ಜಿಯರ್ ನೋಡ್ಬೇಕು ಅಂತ ಅನ್ಸಕ್ಕಿಲ್ಲ, ನಾವಾರು ನೋಡ್ಬೇಡ್ದ? ಅಯ್ಯೋ ಅಜ್ಜಿ ಅದೇ ಕಂಗಂದಿರಿ, ಯಾಕಂಗಂದಿರಿ ಸುಮ್ಮನಿರಿ, ನನಗೇನು ಇಷ್ಟ ಇಲ್ವ, ನಾನು ಬರೋದ ಅಂತಾನೆ ಅನ್ಕೊಂಡಿದ್ದು, ಅಷ್ಟೊತ್ತು ನೀವೇ ಬಂದ್ರಲ್ಲ. ಮತ್ತೆ ಹರೀಶ್ ಬಾವ ಎಲ್ಲ ಚೆನ್ನಾಗಿದಾರ? ಚೆನ್ನಾಗವ್ರೆ ಕಣಪ್ಪ, ಚೆನ್ನಾಗವ್ರೆ. ಆ ಊರ್ಗೊಂದ್ಸತಿ ಕರ್ಕಬಪ್ಪ, ಕರ್ಕಬ. ಅವಳು ಏನಾರೇ ಮಾಡ್ತೀವಿ ಹೆಚ್ಚಕಟ್ಲೆ ಊಟ ಗೀಟ ಮಾಡ್ಕೊಂಡು ಬರ್ಬೋದಲ್ವಾ, ಪೂಜನ್ ಕರ್ಕಬಪ್ಪ. ಹ್ಞೂ ಬರ್ತೀನಿ ಬರ್ತೀನಿ ಸುಮ್ಕಿರಿ ಬರ್ತೀನಿ. ನೋಡೋದ ನಾಳೆ ಏನಾರ್ದು ಬರ್ತೀನಿ. ಇನ್ನು 4 ದಿವಸ ಇರ್ತಾರೆ ಕಣ ಇಲ್ಲೇ, ಮತ್ತೆ ನೀವು ಹೋದ್ಮೇಲೆ ಬರ್ತೀನಿ ಬಿಡಿ. ಓ 4 ದಿವಸ ಇರ್ತೀನಿ, ಮಜ್ಜೆ ಆಡ್ತದೆ ಸುಮ್ಕಿರು ಇರಿ. ಅದಕ್ಕೆ ಸರಿ ಬಿಡಿ ಇರಿ ಹೋಗಿರಂತೆ. ಇಲ್ಲಕ್ಕ ಸುಮ್ಕಿರಿ, ಅವಳುವೆ ಪ್ರೀತಿನೂ ಅಲ್ಲ ಅವಳೆ, ಅವರಪ್ಪ ಬಂದು ಕರೆದ್ಬಿಟ್ಟು ಹೋಯ್ತಲ್ಲ, ಹೋಗಲ್ಲ ಅವಳೆ. ಇನ್ನು ನಾನಿಲ್ಲಿ ಕುತ್ಕೊಂಡ್ರೆ ಅದದ, ಇನ್ನು ಮನೆ ತಾವು ನಿಗವಣೆ ನೋಡಕ್ಕಿಲ್ಲ ಇವಳು, ನಮ್ಮ ಹೊಟ್ಟೆಯವಳು ನನ್ನ ಸೊಸೆ ಯಾವತ್ತಕ್ಕೂ ಜವಾನೆ ಬರಕಿಲ್ಲ ಅವಳು. ಅದಕ್ಕೆ ಬರ್ತೀನಿ ಸುಮ್ಮನಿರಿ. ಸರಿ ಕಂಬಿಕ್ಕೆಮ್ಮ, ಅದೇ ಕಂಗಾಡಿರಿ ಸುಮ್ ಕುತ್ಕೊಳ್ಳಿ. ಸರಿ ನೀವು ಇನ್ನೂ 4 ದಿವಸ ಇರಿ, ನೋಡ್ಕೊತಾಳಂತ ಜವಾಬ್ದಾರಿ ಬರ್ರಿ ಸುಮ್ಕಿರಿ. ಏನು ಎಳೆ ಮಗು ಅವಳು, ಒಳ್ಳೆ ಎಳೆ ಮಕ್ಳಿಗೆ ಹೇಳಂಗೆ ಹೇಳ್ತೀರಿ ಅಲ್ಲ ನೀವು, ಅವ್ರವ್ರ ಜವಾಬ್ದಾರಿ ಅವ್ರಿಗೆ ಬಿಟ್ಬಿಡ್ಬೇಕು. ಅಯ್ಯೋ ಜವಾಬ್ದಾರಿ ಹೊಸ ಚೆನ್ನಾಗಿ ನಿಭಾಯಿಸಲ್ಲ ಅವಳು. ನೀನ್ ಯಾಕವ ಊರಿಗೆ ಬರ್ದಂಗೆ ಹೋಗಿದೀಯೇ? ನಾನು ಮಾತ್ರ ಬರಕಿಲ್ಲ ಕಣಕ, ನೀನು ಏನಾರ ಅನ್ಕೋ, ನಾನು ಮಾತ್ರವ ಯಾವುದೇ ಕಾರಣಕ್ಕೂ ಬರಕಿಲ್ಲ ನಾನು. ಯಾವ ಥರವ ಬೆಂಗಳೂರಲ್ಲಿ ಆ ಥರ ಅವಮಾನ ಮಾಡ್ಕಳ್ಸಿದ್ಲು. ನನಗೂ ಬರ್ತಾ ಹೋಯ್ತಾ ಇರಬೇಕು ಅಂತಾನೆ ಆಸೆ, ನಾನು ಬರೋಕಿಲ್ಲ, ಅವಳು ಮಾಡಿದ ಅವಮಾನವ ಇನ್ನೂ ನನ್ನ ಸಾಯಗಟ್ಲು ಮರೆಯಕ್ಕಿಲ್ಲ ನಾನು. ಏನು ಉಣ್ಬಾರ್ದು ಉಣ್ಕತ್ತಿದ್ನ, ಯಾವ ಥರ ಮಾತಾಡ್ ಕಳ್ಸೋರು ಗೊತ್ತಾ ಅವನ ಮಗಳುವೆ. ನಾನು ಬರ್ಬೇಕಾ? ಏನು ಅವಳ ಮನೆ ಅವಳು ಕಟ್ಟು ಸಾಕಾಗಿದ್ದಾಳ, ನೀನು ಯಾಕಂಗೆ ಅಡಿಯ ನೀನು ಬಂದಿರು ಅಂತ ಹೇಳಿಲ್ವಾ? ಅಯ್ಯೋ ಇರ್ಲು ಹೋಗ್ಲವ ಅವಳೆ, ಇರ್ಲು ಹೋಗಿ, ನಾವು ಬೇರೆ ಏನು ಮಾಡಕ್ಕಲ್ಲಿ. ಇನ್ನಿಷ್ಟು ಬಿಟ್ಟಿದ್ದು ಕಣವ, ಇನ್ನೇನು ಬಿಟ್ಟೆಮ್ಮ, ಕರಿತೀವಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದಲ್ವಾ. ಅಯ್ಯೋ ಹೋಗಿ ಇಲ್ಲೇ ಇರ್ಲಂತೆ, ಏನಂತೆ ಏನು, ಎಲ್ಲಿದ್ರೇನು, ಇಲ್ಲಿ ಬೇರೆ ಏನು ಅಲ್ಲಿ ಬೇರೆ ಏನು, ಅಲ್ಲ ಎಲ್ಲಾರು ಇರ್ಲಿ, ಗೊತ್ತಾ ಹೋಯ್ತಾ ಇರ್ಲಿ ಒಂದೇ ತವ ಅವರಲ್ಲ ಅಂತ. ಅವರು ದೊಡ್ಡ ಬುಂಡಮ್ಮವ್ರು ಬಂದಿಲ್ವಾ? ಇಲ್ಲಪ್ಪ ಅವ್ರು ಬಂದೇ ಇಲ್ಲ. ಅಲ್ಲಿಗೆ ಬಂದಿದ್ರ? ಹ್ಞೂ ಬಂದಿದ್ರು, ಅಲ್ಲಿಗೆ ಬಂದಿತ್ತಲ್ಲ ಅವತ್ತು ನಮ್ಮ ಪ್ರೀತಿ ಹೋಗಿದ್ಲು, ಅಷ್ಟೊತ್ತಿಗೆ ಬಂದರು. ಇನ್ನು ಇಲ್ಲ ಅಂದಿದ್ದಕ್ಕೆ ಹೋಯ್ತೀನಿ ಅನ್ಕೊಂಡು ಹೋದ್ರು. ಏನೋ ಅಲ್ಲಿಗೆ ಹೋದ್ರ ಕಣೆ ಊರಿಗೆ ಹೋದ್ರ ಕಣೆ, ಏನೋ ಅರ್ಜೆಂಟ್ ಕೆಲಸ ಅನ್ಕೊಂಡು ಇದು ಮಾಡ್ತಿದ್ರು. ಅಯ್ಯೋ ಅಕ್ಕನ ಏನು ಬರೋಕಿಲ್ಲ ಇಲ್ಲಿಗೆ, ಏನು ಮಾಡೋದು, ನಾನುವೇ ಹೋಗುವಿಲ್ಲ, ಅವರು ಬಂದುವಿಲ್ಲ. ಅಜ್ಜಿ ಸರಿ ಆಯಿತು, ಪೂಜೆ ನಾನು ಎಲ್ಲ ಹೊರಗಡೆ ಹೋಯ್ತಾ ಇದ್ವಿ. ಹ್ಞೂ, ಓಟ್ ಪುರಗ್ರಪ್ಪ, ಓಟ್ ಪುರಗಿ ಹೋಗಿ ಕರ್ಕೊಂಡು ಹೋಗು. ಹ್ಞೂ ಸರಿ ಆಯಿತು, ಬರೋದು ಸ್ವಲ್ಪ ಲೇಟ್ ಆಯ್ತದೆ. ಹ್ಞೂ, ಓಟ್ ಬರೋಗು, ಸಂಜೆಗೆ ಬರೋಗು, ಏನಂತೆ ತಡಾಕೆ ಬರೋಗಿ. ಹ್ಞೂ ಸರಿ ಅಜ್ಜಿ ಇರು, ಬಗೆಜ್ಜಿ ಹೋಗ್ಬೇಡಿ. ಹ್ಞೂ, ಇಲ್ಲೇ ಕುತ್ಕತೀನಿ ಕತ್ ಹೋಗಪ್ಪ, ನೀನು ಬರ್ಬೇಡ ನಮ್ಮ ಮನೆಗೆ, ನಾವು ಮಾತ್ರ ಬಂದು ಬಂದು ಇಲ್ಲೇ ಕುತ್ಕತೀವಿ. ಇಲ್ಲ ಕತೆ ಬರ್ತೀವಿ ಸುಮ್ಕಿರಿ, ನೀವು ಹೋದ್ಮೇಲೆ ನಾವು ಬರ್ತೀವಿ ಬೇಕಾರೆ. ಹ್ಞೂ ಇರಿ ನೀವು. ಹ್ಞೂ ಹೋಯ್ತು, ನಾಳೆ ಕಂಟ ಇರ್ತೀನಿ ಕತ್ ಹೋಗಪ್ಪ. ಐ ಇರ್ತಾರೆ ಕತ್ ಹೊಲ ಇನ್ನೇನು ಆಗ್ತೈತ, ಏನು ಏನೇನು ಕಡ್ದಿ ಕಟ್ಟೆ ಕರಂಗ ಆಡ್ತಾರೆ ಇವ್ರ ಕತೆ. ಸರಿ ಮತ್ತೆ ನಾನು ಬರ್ತೀನಿ. ಸರಿ ಕಣಪ್ಪ, ಆಯ್ತು ಓಟ್ಪ. ಕಾಯಿಲಾಗಿಲ್ಲ ಅಲ್ವಾ? ಊಟ ಏನೋ ಚೆನ್ನಾಗಿ ಕೊಡ್ತಾರೆ ಕಣ್ರು ಅಲ್ಲಿ. ಅಯ್ಯ ಅಚ್ಚುಕಟ್ಟ ಕೊಟ್ಟಾರಂತೆ ಊಟ ಎಲ್ಲ. ನೀವೇ ಉಣ್ಕತ್ತಾನೆ ತಿನ್ಕತ್ತಾನೆ ಚೆನ್ನಾಗಿರ್ತಾನೆ, ಏನಿಲ್ಲ ಸುಮ್ಕಿರಿ. ಅಯ್ಯೋ ಏನೋ ಓಲಿ ಅವನ ಆಸೆ ಆಗ್ಬೇಡ ಅನ್ನೋದು ಹೆಂಗೋ ಮಾತ್ರ 3 ತಿಂಗಳಿಂದ ನಾನು ನಮ್ಮ ಪೂಜೆ ಮಕ್ಕಳು ನೋಡೋಕ್ಕಾಗಿತ್ತಿಲ್ಲ. ಏನು ಮಕನುವೇ ಅಯ್ಯೋ ಸಪ್ಪಗೆ ಮಾಡ್ಕೊಂಡು ಕುತ್ಕೊಳ್ಳೋದು. ನನಗೆ ಹೊಟ್ಟೆ ಉರಿದಿತ್ತು ಅತ್ತಾಗೆ. ಅಯ್ಯೋ ಹಿಂಗೆ ಕುತ್ಕೊತದಲ್ಲ ಅಂತ ಹುಸಿ ಹೊಟ್ಟೆ ಉರಿತಿದ್ದಿಲ್ಲ. ಏನಾರೇ ಅಲ್ಲಿ ಪಾಪ ಜೊತೆಲಿ ಇದ್ದಂಗೆ ಆದದ ಹಂಗೆ. ಈಗ ಯಾಕೋ ರಜಕ್ಕೆ ಬಂದಾನಲ್ಲ, ಒಟ್ಟು ಅಂತ ಖುಷಿ ಆಯ್ತು, ಒಂದು ತಿಂಗಳಿರ್ತಾನೆ. ಇರ್ಲಿ ಇರ್ಲಿ ಸುಮ್ಕಿರಿ ಇರ್ಲಿ. ಅವಳು ಮುದ್ಲಕ್ಷ್ಮಿ ಸೋಮಪ್ಪ ಬಂದಿಲ್ಲ? ಇಲ್ಲ ಬಂದಿಲ್ಲ, ಇವತ್ತು ಬಂದಾರೇನೋ ಅವರುವೆ. ಅವ್ರು ಹಸಿಯ ಗದ್ದೆನಟ್ಟಿ ಹಾಕಿಸ್ತಿದ್ರು. ಅದನ್ನ ಮುಗಿಸ್ಬಿಟ್ಟು ಅಮ್ಮಾಯಿ ಬಂದ್ಬಿಟ್ರೆ ಸರಿ ಆಯ್ತದೆ ಅಂದ್ಬಿಟ್ಟು ಅವರು ಸುಮ್ಮನೆ ಆಗವ್ರೆ. ಆಮೇಲೆ ಇಲ್ಲಿಂದ ಕರ್ಕೊ ಹೋದಾರಂತೆ ಅಲ್ಲಿ ಒಂದು ವಾರವ, ಇಲ್ಲೊಂದು 4 ದಿವಸ ಇದ್ಬಿಟ್ಟು ಹೋಗೋದು ಅನ್ಕೊಂಡು ಅವರು ಬರ್ತಾರೆ. ನಾನು ಅಲ್ಲಿ ಏನು ಮಾಡಿಕೊಳ್ಳೋಳು, ಅದಕ್ಕೆ ಇಲ್ಲೇ ಇರು ಬಾ ಅಂದ್ಬಿಟ್ಟು ಹಂಗಂದೀವಿ. ನೋಡದ ಇಲ್ಲಿದ್ರೆ ಇದ್ಕೊಳ್ಳಿ, ಇಲ್ಲ ಕರ್ಕೊ ಹೋಗ್ತೀನಿ ಒಂದು ವಾರ ಕರ್ಕೊ ಹೋಗ್ಲಿ. ಅವ್ರಿಗೂ ಆಸೆ ಇರಕ್ಕಿಲ್ವ ಏನಾರು ಮಾಡಿಕ್ಬೇಕು ಅಂದ್ಬಿಟ್ಟು. ಅಯ್ಯೋ ಅಲ್ಲಿ ಏನು ಮಾಡಕ್ ಹೋದಳು, ಇಲ್ಲೇ ಕರ್ಕೊ ಬಂದು ಇರ್ಸ್ಕೊಳ್ಳಿ ಅತ್ತಾಗೆ. ಬರಕ್ಕೆ ಹೇಳಿ, ಇಲ್ಲೇ ಬಂದು ಇತ್ಕೊಂಡು ಅವ್ರು ಹೋಗೋ ಗಂಟೆ ಇರ್ಲಂತೆ, ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡು. ಅಲ್ಲಿ ಏನು ಮಾಡಕ್ ಬಂದದ ಅದಕ್ಕೆ, ಅದು ಬೇರೆ ಅಲ್ಲಿ ಬೇರೆ ಅಮರ್ಸ್ಕೊಂಡು ಕೂತ್ಕೊಳ್ಳಿ ಅಲ್ಲ ನೀವು ಎತ್ತಾಗೆ. ಓಟ್ ಬರದ ಹೊಲ್ತಾಗ ತಿರ್ಗಾಡ್ಕೊಂಡು. ಅಯ್ಯೋ ಉಂಕತ್ ನಡೀರಿ, ಏನು ಕುಂತಿ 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 ಕುಣ್ಣ ಗೊತ್ತು ಏನತ್ತಾಗೆ ತಿರ್ಗಾಡ್ಕೊ ಬರಕಾಯ್ತದೆ ಹೊಲ್ತಕ್ ಹೋಗಿ. ನಡೀರಿ, ಹೋಗ್ಬಿಟ್ಟು ಬನ್ನಿ ನೀವು. ನನಗೊತ್ತಿ ಕೆಲಸ ಅದೇ. ಅವೇನು ಇದು ನಮ್ಮೂರು ಹೆಣ್ಣದಲ್ಲ ಹೆಣ್ಣು ಬೊಮ್ಮೈಲಿ ತಲೆ ನೋಡ್ಕೊಟ್ಟಾನು ಅಂತ ಅಂದದೆ. ಅದಕ್ಕೆ ನಿಮ್ಮ ಮಗಳ ಕೈಲಿ ನೋಡ್ಸ್ಕೊಳ್ಳಿ, ನೋಡ್ಸ್ಕೊಳಕ್ ನಿಮ್ಮ ಮಗಳ ಕೈಲಿ ನೋಡ್ತಾಳಲ್ಲ ಏನ ಸರ್ಕೊಂತ ಹೊಸಿ ಆಸೆ ಮಾಡಕ್ಕಿಲ್ಲ. ಬಮ್ಮ ಏನು ನೋಡ್ಕೊಟ್ಟನು, ಬಮ್ಮ ಬಮ್ಮ ಅನ್ಕೊಂಡು ಕಡಿತಿತ್ತ. ಒಂದು ಸೀರೆ ಈರ್ಬಿಟ್ಟು ಕುಕ್ತೆ. ಏನಾಗವಲ್ಲಮ್ಮ, ಬಮ್ಮನ ನೋಡ್ಕೊಡ್ತೀನಿ ಅಂತ ಅಂದದೆ. ನೋಡ್ಸ್ಕೊ ಬರ್ತೀನಿ, ಓಟ್ ಬರಗಿ ಹೊಲ್ತಕ್ಕೆ ಮತ್ತೆ. ಹಾಂ ಸರಿ ಆಯ್ತು ಕಣ್ರು, ಆಯ್ತು ಓಟ್ ಬರಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.